ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಇನ್ನೊಂದು 1.5 ಗಂಟೆಯಲ್ಲಿ 7 ಗಂಟೆ ಫ್ಲೈಟಿಗೆ ದೆಹಲಿಗೆ ಹೊರಡ್ತಾರೆ. ನಾಳೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ಸಭೆಗೆ ಅವರು ಆಹ್ವಾನಿತರು. ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿಗಳನ್ನ CWC ಕರೆದಿದ್ದಾರೆ. 7 ಗಂಟೆ ಫ್ಲೈಟಿಗೆ ಹೋಗ್ತಿದ್ದಾರೆ. ಬಿಹಾರ ರಿಸಲ್ಟ್ ಬಂದ ಮೇಲೆ ಸಿದ್ದರಾಮಯ್ಯನವರ ಮೂರನೆಯ ದೆಹಲಿ ಭೇಟಿ ಇದು. ರಿಸಲ್ಟ್ ಬಂದ ಕೂಡಲೇ ಒಂದ್ಸಲ ಹೋಗಿದ್ರು. ಅದಾದ ನಂತರ ವೋಟ್ ಚೋರಿ ವಿರುದ್ಧದ ಪ್ರತಿಭಟನೆಗೆ, ರಾಮಲೀಲಾ ಮೈದಾನದಲ್ಲಿ ನಡೆದ ಪ್ರತಿಭಟನೆಗೆ ಹೋಗಿದ್ರು. ಈಗ CWCಗೆ ಹೋಗ್ತಾ ಇದ್ದಾರೆ. ಜಿ ರಾಮ್ಜಿ ವಿರುದ್ಧ ನರೇಗಾ ಯೋಜನೆಗೆ ಇದ್ದಂಥ ಮಹಾತ್ಮ ಗಾಂಧಿ ಹೆಸರನ್ನ ತೆಗೆದು VB G Ramji ಮಾಡಿರುವುದರ ವಿರುದ್ಧ ಹೋರಾಟಕ್ಕೆ ಕರೆ ಕೊಡುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಕರ್ನಾಟಕದ ನಾಯಕತ್ವ ಬದಲಾವಣೆಯ ಚರ್ಚೆಯಾಗುವುದು ಅನುಮಾನ, ಸಾಧ್ಯತೆಗಳು ತುಂಬಾ ಕಡಿಮೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, KC Venugopal, Sonia Gandhi, Priyanka Gandhi, Surjewala ಎಲ್ಲರೂ ಇರ್ತಾರೆ. ಆದರೆ ಕರ್ನಾಟಕದ ವಿದ್ಯಮಾನಗಳ ಚರ್ಚೆಯಾಗುವ ಸಾಧ್ಯತೆ ತುಂಬಾ ಕಡಿಮೆ. 2.5 ವರ್ಷಗಳ ಹಿಂದೆ 2023 ಮೇ 18ನೇ ತಾರೀಕಿನ ಸಭೆಯಲ್ಲಿ ಯಾರ್ಯಾರಿದ್ದರೋ ಅವರೆಲ್ಲರೂ ಸೇರಿ ಈಗ ಸಭೆ ಮಾಡಬೇಕು ಅನ್ನುವುದು DK Shivakumar ಅವರ ನಿಲುವು.
ಅವರೆಲ್ಲರೂ ಒಂದ್ ಕಡೆ ಸೇರಿಲ್ಲ. ಈಗ CWC ಸಭೆಯಲ್ಲಿ ಸೇರ್ತಿದ್ದಾರೆ. ಬಟ್ ಕರ್ನಾಟಕದ ವಿದ್ಯಮಾನಗಳ ಚರ್ಚೆಯಾಗುವ ಸಾಧ್ಯತೆಗಳು ತುಂಬಾ ಕಡಿಮೆ. CWC ಬಗ್ಗೆ ಮುಖ್ಯಮಂತ್ರಿಗಳೇನಂದ್ರು? ನನ್ನನ್ನು ಕರೆದಿದ್ದಾರೆ, ನಾನು ದಿಲ್ಲಿಗೆ ಹೋಗ್ತಾ ಇದ್ದೀನಿ. ದಾವಣಗೆರೆಯಲ್ಲಿ ಮಾತಾಡಿದ್ರು.
CWC meeting you are going, sir?
Yes, I am going. ಕರೆದಿದ್ದಾರೆ, ಹೋಗ್ತಾ ಇದ್ದೀನಿ.
ನಿಮ್ ಕುರ್ಚಿ ಗಟ್ಟಿ ಐತಿಲ್ಲ ಅನ್ನೋದ್ರ ಬಗ್ಗೆ ಭಾಳ ಚರ್ಚೆ ಮಾಡ್ತಾರೆ. ಕುರ್ಚಿ ಅಳಗಾಡುತ್ತೆ.
ಅದನ್ನು ಬಿಟ್ಟು ನೀನು ಬೇರೆ ಬೇರೆ ಕೇಳೋದಕ್ಕಾಗಲ್ವಾ? ನಾನು ಅದಕ್ಕೆಲ್ಲ ಉತ್ತರ ಕೊಡಲ್ಲ.
CWC meeting you are going, sir?
Yes, I am going. ಕರೆದಿದ್ದಾರೆ, ಹೋಗ್ತಾ ಇದ್ದೀನಿ.
ನಿಮ್ ಕುರ್ಚಿ ಗಟ್ಟಿ ಐತಿಲ್ಲ ಅನ್ನೋದ್ರ ಬಗ್ಗೆ ಭಾಳ ಚರ್ಚೆ ಮಾಡ್ತಾರೆ. ಕುರ್ಚಿ ಅಳಗಾಡುತ್ತೆ.
ಅದನ್ನು ಬಿಟ್ಟು ನೀನು ಬೇರೆ ಬೇರೆ ಕೇಳೋದಕ್ಕಾಗಲ್ವಾ? ನಾನು ಅದಕ್ಕೆಲ್ಲ ಉತ್ತರ ಕೊಡಲ್ಲ.
ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು ಮಾತಾಡಿದ್ರು. ನಾನು CWC member ಅಲ್ಲ, ಹಿಂದೆ ವಿಶೇಷ ಆಹ್ವಾನಿತರಾಗಿ ಕರೆದಿದ್ರು ಹೋಗಿದ್ದೆ. ಈಗ ಹರಿಪ್ರಸಾದ್, ವೀರಪ್ಪ ಮೊಯ್ಲಿ ಅವರೆಲ್ಲ ಸದಸ್ಯರು. 21 ಜನ ಮೆಂಬರ್ಸ್ ಇದ್ದಾರೆ, ವಿಶೇಷ ಆಹ್ವಾನಿತರಿರ್ತಾರೆ. ನಾಳೆಯ ಸಭೆಯ ಅಜೆಂಡಾ ಗೊತ್ತಿಲ್ಲ ಅಂದ್ರು.
ಎಲ್ಲ ನಾವು CWC member ಅಲ್ಲ. ನಾನು ಹಿಂದೆ CWCನಲ್ಲಿ ಸ್ಪೆಷಲ್ ಇನ್ವೈಟಿ ಆಗಿದ್ದೆ. ಈಗ ನಮ್ಮ ಹರಿಪ್ರಸಾದ್ ಅವರು, ವೀರಪ್ಪ ಮೊಯ್ಲಿ ಅವರು ಸ್ಪೆಷಲ್ ಇನ್ವೈಟಿ ಆಗಿದ್ದಾರೆ. ಮತ್ತು ಇದು ರೆಗ್ಯುಲರ್ ಆಗಿ ಆಗುವಂಥ CWC 21 ಜನ ಶಾಶ್ವತವಾಗಿರುವಂಥ ಮೆಂಬರ್ಸ್ ಇರ್ತಾರೆ. ಅದರ ಜೊತೆಗೆ ಅವರು ಸ್ಪೆಷಲ್ ಇನ್ವೈಟೀಸ್ ಅಂತೇಳಿ PCC ಪ್ರೆಸಿಡೆಂಟ್ಗಳನ್ನು, ಮುಖ್ಯಮಂತ್ರಿಗಳನ್ನು ಕರೀತಾರೆ. ಕೆಲವು ಸಂದರ್ಭದಲ್ಲಿ ಎಕ್ಸ್ಟೆಂಡೆಡ್ CWC ಆಗುತ್ತೆ, ಆಗ ಎಲ್ಲರನ್ನೂ ಕರೀತಾರೆ. ಸ್ಪೆಷಲ್ ಇನ್ವೈಟೀಸ್ನ, ಆಮೇಲೆ ಸಬ್ಜೆಕ್ಟ್ ಮ್ಯಾಟರ್ ಸ್ಪೆಷಲಿಸ್ಟ್ ಅಂತ ಅವ್ರನ್ನ ಕರೀತಾರೆ. ಈಗ ಎಕ್ಸ್ಟರ್ನಲ್ ಅಫೇರ್ಸ್ ಮೇಲೆ ಚರ್ಚೆ ಆಗಬೇಕು ಅಥವಾ ಎಕನಾಮಿಕ್ ಪಾಲಿಸಿ ಮೇಲೆ ಚರ್ಚೆ ಆಗಬೇಕು ಅಂತ ಸಂದರ್ಭದಲ್ಲಿ ಆ ಎಕ್ಸ್ಪರ್ಟ್ಸನ್ನು ಕೂಡ ಇನ್ವೈಟ್ ಮಾಡೋ ಸಾಧ್ಯತೆಗಳಿರ್ತವೆ. ಆದರೆ ಇವತ್ತು ನಡೀತಕ್ಕಂಥ, ನಾಳೆ ನಡೀತಕ್ಕಂಥ CWCನಲ್ಲಿ ಅಜೆಂಡಾ ಏನಿದೆ ಅಂತ ನಮಗೆ ಯಾರಿಗೂ ಗೊತ್ತಿಲ್ಲ. ಮೊನ್ನೆ ಮುಖ್ಯಮಂತ್ರಿಗಳನ್ನು ಕೂಡ ಅವರು ಆಹ್ವಾನ ಮಾಡಿದ್ದಾರೆ ಅಂತ ಕೇಳಿದೆ ನಾನು. 3 ಜನ ಮುಖ್ಯಮಂತ್ರಿಗಳನ್ನು ಆಹ್ವಾನ ಮಾಡಿದಾರಂತೆ. ಅದು ಏನು ಚರ್ಚೆಗಳು ಆಗ್ತವೆ ಅಂತ ನಮಗೇನು ಗೊತ್ತಿಲ್ಲ.
ಇದು Asianet news network ಪ್ರಸ್ತುತಿ.